ಕೆಲವು ಮನೆಯಲ್ಲಿ ನಾವು ಅಂದುಕೊಂಡ ಹಾಗೆ ಇರುವುದಿಲ್ಲ. ಹೊರಗಡೆ ಜಗತ್ತಿಗೆ ಗಂಡ ಹೆಂಡತಿ ತುಂಬ ಅನ್ಯೂನ್ಯತೆಯಿಂದ ಇದ್ದಾರೆ ಅನ್ನುವುದನ್ನು ಕಾಣುತ್ತೆ. ಆದರೆ ಕೆಲವು ಮನೆಗಳಲ್ಲಂತೂ ಗಂಡ ಹೆಂಡತಿ ಮುಖವಾಡದ ಬದುಕನ್ನು ಬದುಕುತ್ತಿರುತ್ತಾರೆ. ಹೆಂಡತಿಗೆ ಗಂಡ ಅಂದರೆ ಆಗುವುದಿಲ್ಲ, ಗಂಡನಿಗೆ ಹೆಂಡತಿ ಎಂದರೆ ಆಗುವುದಿಲ್ಲ. ಇಬ್ಬರನ್ನು ನೋಡಿ ಮಕ್ಕಳು ಏನು ತಾನೇ ಆಗಬೇಕು ಹೇಳಿ? ಇಂತಹ ಸಮಸ್ಯೆಗಳು ಪ್ರತಿಯೊಬ್ಬ ಮನೆಯಲ್ಲೂ ಇಲ್ಲದಿದ್ದರೂ ಕೆಲವು ಮನೆಯಲ್ಲಿ ಇದ್ದೇ ಇರುತ್ತದೆ. ಅಂತಹ ಸಮಸ್ಯೆಗಳನ್ನು ಇವತ್ತೇ ಬಗೆಹರಿಸಿಕೊಳ್ಳಬೇಕು. ಅದಕ್ಕೆ ನಾವು ಕೆಲವು ತಂತ್ರಗಳನ್ನು ತಿಳಿಸ್ಕೊಡ್ತೀವಿ. ಅದನ್ನು ಮಾಡಿ ನೋಡಿ, ಖಂಡಿತವಾಗಿಯೂ ಮನೆಯ ಜೀವನ ತುಂಬ ಚೆನ್ನಾಗಿರುತ್ತೆ, ಸುಖ ಸಂಸಾರ ನಿಮ್ಮದಾಗುತ್ತೆ ಮತ್ತು ಗಂಡ ಹೆಂಡತಿ ಸಮಸ್ಯೆ, ವೈಮನಸ್ಯ ಎಲ್ಲವೂ ಕಡಿಮೆ ಆಗುತ್ತೆ. ಆ ತಂತ್ರ ಯಾವುದು, ಹೇಗೆ ಮಾಡಬೇಕು, ಎಲ್ಲ ಮಾಹಿತಿಯನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮಾಹಿತಿ ಮತ್ತು ಅನೇಕ ಸಮಸ್ಯೆಗಳ ಪರಿಹಾರ ಮಾಹಿತಿ ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ಮನೆಯಂದ ಮೇಲೆ ಸಾಕಷ್ಟು ಅಡೆತಡೆಗಳು ಇದ್ದೇ ಇರುತ್ತೆ. ಗಂಡ ತುಂಬ ಸುಖ ಸುಮ್ಮನೆ ಹೆಂಡತಿಗೆ ಕಿರಿಕಿರಿ ಕೊಡೋದು, ಬೈಯುವುದು, ನಾನೇ ದೊಡ್ಡವನು ನಂದೇ ನಡಿಬೇಕು ಅನ್ನೋ ದರ್ಪ ತೋರಿಸುವುದು ಎಲ್ಲವೂ ಆಗುತ್ತಿರುತ್ತೆ. ಹಾಗಂದ ಮಾತ್ರಕ್ಕೆ ಅವನು ಮಾಡುವುದು ತಪ್ಪು ಅಂತ ಏನಲ್ಲ. ಯಾವ ಗಂಡನಿಗೆ ಹೆಂಡತಿ ಮಕ್ಕಳ ಮೇಲೆ ಪ್ರೀತಿ ಇಲ್ಲವೋ, ವಿನಾಕಾರಣ ಸುಖ ಸುಮ್ಮನೆ ಜಗಳ ಆಡುತ್ತಾ ಬೈಯುತ್ತಿರುತ್ತಾನೋ, ಮನೆಗೆ ಒಂದು ರೂಪಾಯಿನೂ ಖರ್ಚು ಮಾಡುವುದಿಲ್ಲವೋ ಅಂಥವನು ಯಾವುದೇ ಕಾರಣಕ್ಕೂ ಹೆಂಡತಿ ಮಕ್ಕಳನ್ನು ಎದುರಿಸುವ ಹಾಗೂ ಒಡೆಯುವ ಅಧಿಕಾರ ಇರುವುದಿಲ್ಲ. ಆತ ಗಂಡನಲ್ಲ, ದಂಡಪಿಂಡನಾಗಿರುತ್ತಾನೆ. ಆದ್ದರಿಂದ ಇಂತಹ ಗಂಡನನ್ನು ಸರಿಯಾದ ದಾರಿಯಲ್ಲಿ ನಡೆಸಿಕೊಂಡು ಬರಬೇಕು ಅನ್ನುವುದಾದರೆ ಇಲ್ಲೊಂದು ಎಲೆ ಇದೆ, ಇದೇ ಪಲಾವ್ ಎಲೆ, ಪಲಾವ್ ಮಾಡುವಂತಹ ಎಲೆ. ನಮ್ಮ ಮನೆಯಲ್ಲಿ ಸದಾ ಜಗಳ, ಕಿರಿಕಿರಿ, ಹಣದ ಕೊರತೆ, ನೆಮ್ಮದಿ ಇಲ್ಲ, ಜನರ ಕೆಟ್ಟ ದೃಷ್ಟಿ, ಗಂಡ ನೆಮ್ಮದಿ ಕೊಡ್ತಾ ಇಲ್ಲ ಅಥವಾ ಮಾನಸಿಕವಾಗಿ ಹಿಂಸೆಗಳಾಗುತ್ತಿದ್ದರೆ, ಕೆಲವರಿಗೆ ಯಾವುದಾದರೂ ಕಡೆಯೂ ಜವಾಬ್ದಾರಿ ಇಲ್ಲ ಅಥವಾ ಗಮನ ಇರುವುದಿಲ್ಲ, ಅಡ್ಡದಿಡ್ಡಿಯಾಗಿ ಜೀವನ ಕಳೆಯುತ್ತಿರುತ್ತಾರೆ. ಗುರಿ ಇಲ್ಲದ ಜೀವನಕ್ಕೆ ಅವರ ಮನಸ್ಸೇ ಕಾರಣ. ಅದನ್ನು ಸರಿಪಡಿಸುವ ಶಕ್ತಿ ಈ ಪಲಾವ್ ಎಲೆಗಿದೆ. ಕೆಲವರು ತುಂಬ ಕ್ರೂರವಾಗಿ ನಡೆದುಕೊಳ್ಳುತ್ತಾರೆ, ಮಾನಸಿಕವಾಗಿ ಮನಸ್ಸಿಗೆ ತೋಚಿದ್ದನ್ನು ಮಾತನಾಡುತ್ತಾರೆ. ಅಂಥವರ ಮನಸ್ಸನ್ನು ಹಿಡಿತಕ್ಕೆ ತರುವ ತಾಂತ್ರಿಕ ಶಕ್ತಿ ಈ ಎಲೆಗೆ ಇದೆ. ಮನೆಯಲ್ಲಿ ಯಾರಾದರೂ ಪದೇ ಪದೇ ಅನಾರೋಗ್ಯ ಸಮಸ್ಯೆಯಿಂದ ಇದ್ದರೆ ಅಂತಹವರಿಗೆ ಈ ಎಲೆಯೇ ರಾಮಬಾಣ. ನಾವು ಗಮನಿಸಿರುವ ಹಾಗೆ ಜೀವನದಲ್ಲಿ ಕೆಲವರಿಗೆ ಯಾವಾಗಲೂ ಯಾವುದಾದರೂ ವಿಷಯಕ್ಕೆ ಆತಂಕ ಇದ್ದೇ ಇರುತ್ತದೆ. ಅಂಥವರಿಗೆ ಆತಂಕ ನಿವಾರಣೆ ಮಾಡುತ್ತದೆ. ಎಲೆಯನ್ನು ಹೇಗೆ ಉಪಯೋಗಿಸಿಕೊಂಡು ಏನು ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ.
ಮೊದಲಿಗೆ ಆ ಎಲೆಯನ್ನು ತೆಗೆದುಕೊಂಡು ನೀಲಿ ಬಣ್ಣದ ಸ್ಕೆಚ್ ಪೆನ್ನಿಂದ ನಿಮ್ಮ ಕೋರಿಕೆಯನ್ನು ಬರೆಯಿರಿ. ಕೋರಿಕೆಯನ್ನು ಈಗಾಗಲೇ ನಿಮ್ಮ ಜೀವನದಲ್ಲಿ ನಡೆದಿದೆ ಎನ್ನುವ ರೀತಿ ಬರೆಯಬೇಕು. ಪದೇ ಪದೇ ಸಲಹೆ ಇದ್ದರೆ ಅಂದರೆ ಈ ರೀತಿ ಬರೆಯಿರಿ. ನಾನು ನನ್ನ ಗಂಡ ತುಂಬ ಅನ್ಯೋನ್ಯವಾಗಿದ್ದೇವೆ. ನನ್ನ ಗಂಡ ನನ್ನನ್ನು ಬಹಳ ಪ್ರೀತಿ ಮತ್ತು ಗೌರವದಿಂದ ನೋಡಿಕೊಳ್ಳುತ್ತಾರೆ. ಈ ರೀತಿ ಸಕಾರಾತ್ಮಕವಾಗಿ ಬರೆಯಬೇಕು. ಈ ರೀತಿ ಬರೆದ ನಂತರ ಅದನ್ನು ಸಂಕಲ್ಪ ಮಾಡಿದ ನಂತರ ದೀಪ ಅಥವಾ ಮೇಣದ ಬತ್ತಿಯಿಂದ ಪೂರ್ತಿ ಎಲೆಯನ್ನು ಸುಟ್ಟು ಬಿಡಿ ಮತ್ತು ಇದರ ಬೂದಿಯನ್ನು ಹೊರಗಡೆ ತಂದು ಬಾಯಿಂದ ಉಫ್ ಎಂದು ಊದಿಬಿಡಿ. ಆಗ ದೇವರಿಗೆ ನಮಸ್ಕರಿಸಿ. ಈ ರೀತಿ ಇಪ್ಪತ್ತೊಂದು ದಿನ ಮಾಡಿದರೆ ನಿಮ್ಮ ಕೋರಿಕೆ ನೂರಕ್ಕೆ ನೂರು ಪ್ರತಿಶತ ನಡೆಯುತ್ತದೆ. ಫಲಿತಾಂಶ ನೀವೇ ನೋಡುತ್ತೀರಿ. ನೀವೇನಾದರೂ ನಾವು ಹೇಳಿದ ಹಾಗೆ ಪಲಾವ್ ಎಲೆಯನ್ನು ತೆಗೆದುಕೊಂಡು ಮಾಡುವುದರಿಂದ ನಿಮ್ಮ ಕಷ್ಟಗಳು, ಕೋರಿಕೆಗಳು ನೆರವೇರುತ್ತದೆ ಎಂದು ಹೇಳಲಾಗುತ್ತದೆ. ಯಾವ ಗಂಡ ಹೆಂಡತಿ ಮಕ್ಕಳ ಕಷ್ಟವನ್ನು ನನ್ನ ಕಷ್ಟ ಎಂದು ತಿಳಿದುಕೊಂಡು ನಡೆಯುತ್ತಾನೋ ಅವನೇ ನಿಜವಾದ ಗಂಡ. ಆತ ಕೊಡುವ ಶಿಕ್ಷೆ, ಪ್ರೀತಿ ಎಲ್ಲವೂ ಸರಿಸಮನಾಗಿರುತ್ತೆ. ಆದ್ದರಿಂದ ಗಂಡನಾದವನು ಅರ್ಥ ಮಾಡಿಕೊಂಡು ಹೆಂಡತಿ ಮಕ್ಕಳೊಂದಿಗೆ ಅನ್ಯೋನ್ಯತೆ ದಾಂಪತ್ಯ ಜೀವನವನ್ನು ನಡೆಸುವಂತಾಗಬೇಕು. ಇಲ್ಲದಿದ್ದಲ್ಲಿ ಹೆಂಡತಿ ಮಕ್ಕಳಿಂದ ಆತ ದೂರವಾಗುತ್ತಲೇ ಬರುತ್ತಾನೆ. ಆತನನ್ನು ಬಿಟ್ಟು ಬೇರೆಯವರ ಮೇಲೆ ಗಮನ ಹರಿಸುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ಗಂಡನೇನಾದರೂ ಇಂತಹ ತಪ್ಪುಗಳನ್ನು ಮಾಡುತ್ತಿದ್ದರೆ ಇವತ್ತೇ ಅದನ್ನು ಸರಿಪಡಿಸಿಕೊಂಡು ಒಳ್ಳೆಯ ರೀತಿಯಾದಂತಹ ಜೀವನವನ್ನು ನಡೆಸಿಕೊಂಡು ಹೋಗುವುದು ಅತ್ಯುತ್ತಮವಾಗಿರುತ್ತದೆ. ಹೆಂಡತಿ ಮಕ್ಕಳನ್ನು ಎಂದಿಗೂ ಎಲ್ಲಿಯೂ ಯಾರ ಮುಂದೆಯೂ ಬಿಟ್ಟುಕೊಡಬಾರದು. ಈ ರೀತಿ ಬಿಟ್ಟುಕೊಟ್ಟರೆ ಹೆಂಡತಿ ಮಕ್ಕಳು ಗಂಡನನ್ನು, ತಂದೆಯನ್ನು ಯಾವುದೇ ಕಾರಣಕ್ಕೂ ಕ್ಷಮಿಸುವುದಿಲ್ಲ, ಆತನನ್ನು ಮರೆತು ಬಿಡುತ್ತಾರೆ. ಆದ್ದರಿಂದ ಜೀವನದಲ್ಲಿ ಇಂತಹ ತಪ್ಪುಗಳನ್ನು ಮಾಡಬೇಡಿ. ಯಾವುದಾದರೂ ಸಮಸ್ಯೆಯಿಂದ ಶಾಶ್ವತವಾಗಿ ಪರಿಹಾರ ಬೇಕು ಅನ್ನುವುದಾದರೆ ಪ್ರಧಾನ ತಾಂತ್ರಿಕರು, ದೈವಜ್ಞರು ಕೀರ್ತಿ ಪ್ರಸಾದ್ ಗುರೂಜಿಯವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ಎಲ್ಲ ಸಮಸ್ಯೆಗೂ ಶಾಶ್ವತ ಪರಿಹಾರವನ್ನು ನೀಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಬರುತ್ತೇನೆ. ಧನ್ಯವಾದ.